ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಈ ಇಂದಿನ ಈ ಪೀಳಿಗೆ ಇದು ಸುಸಂಸ್ಕೃತವಾಗಿ ಬೆಳೆದು ಮುಂದೆ ಭವ್ಯವಾದಂಥ ಭಾರತಕ್ಕೆ ಒಂದು ಬುನಾದಿಯಾಗಿ ನಿಲ್ಲಬೇಕಾಗಿತ್ತು ಅಂತಂದರೆ ಕಣ್ಣು ಬಿಚ್ಚಬೇಕು ನಾವೆಲ್ಲ. ಹೆಜ್ಜೆ ಹೆಜ್ಜೆಗೆ ಮಕ್ಕಳ ಕಡೆ ಗಮನ ಕೊಡಬೇಕು. ಹೆಜ್ಜೆ ಹೆಜ್ಜೆಗೆ ಅವರ ಸಂಸ್ಕಾರ, ಅವರ ಸಂಸ್ಕಾರ ಕೊಡಬೇಕು ಅವರಿಗೆ. ನಿಮಗೆ ಆಗಲಿಲ್ಲ ಅಂದ್ರೆ ನನ್ನ ಕಡೆ ಕಳಿಸ್ರಿ, ನಾನು ಕೊಡ್ತೀನಿ ಅವರಿಗೆ. ದಿನ ಒಂದು ಗಂಟೆ ನಾನು ಅವರಿಗಾಗಿ ಮೀಸಲಿಡ್ತೀನಿ. ಅವರಿಗೆ ಈ ನಮ್ಮ ಹಿಂದೂ ಧರ್ಮ ಅಂದ್ರೇನು, ನಮ್ಮ ದೇಶ ಅಂದ್ರೇನು, ಇಲ್ಲಿ ಎಂತೆಂಥ ಮಹಾನುಭಾವರಾಗಿ ಹೋಗ್ಯಾರ, ಅವರ ಜೀವನದ ಕಥೆಗಳೇನು, ಅವರಿಗೆ ಒಳ್ಳೆಯ ನೈತಿಕ ಮೌಲ್ಯಗಳನ್ನು ಕಲಿಸಿ ಅವರಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಅವರನ್ನು ಉತ್ತಮ ಪ್ರಜೆಯನ್ನು ಮಾಡುವುದಕ್ಕಾಗಿ ನಮ್ಮಂಥವ್ರು ಇದ್ದೀವಿ. ನಮ್ಮ ಕಡೆ ಕಳಿಸ್ರಿ ಅವರನ್ನ. ದೇಶ ಬಹಳ ಗಂಭೀರದ ಪರಿಸ್ಥಿತಿಯೊಳಗದ. ನಾವು ಸುಮ್ಮನೆ 40 ವರ್ಷಗಳಿಂದ ಇಂಥ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಖುಷಿ ಪಡಕತ್ತೀವಿ. ಖುಷಿ ಪಡೋಣ, ಆದರೆ ಜೊತೆಗೆ ನೆನಪಿಸಿಕೊಳ್ಳೋಣ ನಮ್ಮ ಪರಿಸ್ಥಿತಿ ಏನಾಗ್ತಾ ಇದೆ. ಈ ಉತ್ಸವದ ಜೊತೆಗೆ ಸ್ವಲ್ಪ ಗಮನ ಇರಬೇಕು. ಬಾಂಗ್ಲಾದೇಶದಲ್ಲಿ ಎಂಥ ತೊಂದರೆಗಳು, ಎಂಥ ಆರ್ಭಟಗಳು, ಎಷ್ಟು ಏನೆಲ್ಲ ತೊಂದರೆಗಳು ಮಾಡಿದ್ರಲ್ಲ, ನಮ್ಮನ್ನು ಕೇಳುವವರು ಯಾರು? ಅರೆ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯ ಪಕ್ಕದಲ್ಲಿ ಇರುವಂಥ ಒಂದು ಊರಲ್ಲಿ ಹಾಕಿ ತುಳಿತಾರಲ್ಲ ನಮ್ಮನ್ನ, ಯಾಕೆ ನಾವು ಎದ್ದು ನಿಲ್ತಾ ಇಲ್ಲ? ಮಕ್ಕಳಲ್ಲಿ ಈ ಭಾವನೆಗಳನ್ನು ತುಂಬಬೇಕಲ್ಲ ನಾವು. ಬರೇ ಪೂಜೆ ಮಾಡುವುದು ಮಹತ್ವದ್ದಲ್ಲ, ಬರೇ ಒಂದಿಷ್ಟು ಏನೋ ವರ್ಷಕ್ಕೊಂದು ಸಲ ಆಚರಿಸಿ ಹೋಗೋದು ಮಹತ್ವದ್ದಲ್ಲ. ಈ ಭಾವನೆಗಳು, ಈ ದೇಶ ಪ್ರೇಮ, ಈ ರಾಷ್ಟ್ರ ಪ್ರೇಮ, ಈ ಸಂಸ್ಕೃತಿ ಪ್ರೇಮ, ಈ ಹಿಂದೂ ಧರ್ಮದ ಬಗ್ಗೆ ಅಭಿಮಾನ, ಇವನ್ನೆಲ್ಲ ಮಕ್ಕಳಲ್ಲಿ ನಾವು ತುಂಬಿದಾಗ ನಿಜವಾಗಲೂ ಗಣೇಶೋತ್ಸವ ಮಾಡೋದಕ್ಕೆ ನಾವು ಸಾರ್ಥಕವಾಗ್ತದೆ. ಅಂಥ ಸಾರ್ಥಕತೆಯನ್ನು ನಾವು ಪ್ರತಿ ಹೆಜ್ಜೆ ಹೆಜ್ಜೆಗೆ ನಾವು ಮರಿದೇನೆ ವರ್ಷಕ್ಕೆ ಒಂದು ಸಲ ಇದನ್ನು ಮಾಡಿ ಬಿಟ್ಟು ಬಿಡೋದು ಅಂತಲ್ಲ. ಇಲ್ಲಿನ ಎಲ್ಲ ಅಧ್ಯಕ್ಷರಲ್ಲಿ, ಹಿರಿಯರಲ್ಲಿ ನನ್ನದೊಂದು ವಿಜ್ಞಾಪನೆ ಏನು ಅಂತಂದರೆ, ಇದನ್ನ ನಿತ್ಯದಲ್ಲಿ ಇಡೋಣ ನಾವು. ನಿಮಗೆ ಸಾಧ್ಯ, ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಮಕ್ಕಳನ್ನು ಒಂದು ಕಡೆ ಒಟ್ಟುಗೂಡಿಸ್ರಿ, ಅವರಿಗೆ ಒಳ್ಳೆಯ ಸಂಸ್ಕಾರ ಕೊಡೋದಕ್ಕೆ ನಮ್ಮಂಥವ್ರು ಇದ್ದೀವಿ, ನಮ್ಮಂಥವ್ರನ್ನ ಕರೆಸ್ರಿ ನಮ್ಮನ್ನು. ನಾವು ಅವರಿಗೆ ಯೋಗ, ಪ್ರಾಣಾಯಾಮ, ಧ್ಯಾನ, ಆಧ್ಯಾತ್ಮಿಕತೆ, ಜೀವನದ ಮೌಲ್ಯಗಳು, ಹಿಂದೂ ಧರ್ಮದ ಸಂಸ್ಕಾರಗಳು ಏನೆಲ್ಲ ಕೊಟ್ಟು ಅವರಿಗೆ ಸಿಂಹ ಸಿಂಹಗಳನ್ನಾಗಿ ಬೆಳೆಸೋಣ. ಇಂಥ ಸಿಂಹಗಳ ಅವಶ್ಯಕತೆ ನಮ್ಮ ದೇಶಕ್ಕದ. ನೆನಪಿಡ್ರಿ, ಇದು 40 ವರ್ಷದ ಉತ್ಸವ ಇರಬಹುದು, ಇದು 100 ವರ್ಷದ ಉತ್ಸವ ಆಗಬೇಕಾಗಿತ್ತು ಅಂತಂದ್ರೆ ಇವತ್ತಿನಿಂದಲೇ ನಾವು ಸಿಂಹಗಳನ್ನು ರೆಡಿ ಮಾಡಬೇಕಾಗ್ತದ, ಸಿಂಹಗಳನ್ನು ಸೃಷ್ಟಿ ಮಾಡಬೇಕಾಗ್ತದ, ಹಿಂದೂ ಧರ್ಮದ ಅಭಿಮಾನವನ್ನು ಮಕ್ಕಳಲ್ಲಿ ತುಂಬಬೇಕಾಗ್ತದ. ಯಾಕೆ? ನಾಳೆ ಅವರು ನಿಲ್ಲುವರು. ಅದಕ್ಕೆ ಎಲ್ಲ ತಾಯಂದರಲ್ಲಿ ನಾನು ನಿಮ್ಮೆಲ್ಲರ ಪಾದಕ್ಕೂ ಬಿದ್ದು ನಾನು ಕೇಳಿಕೊಳ್ತೇನೆ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡ್ರಿ, ಮಕ್ಕಳಿಗೆ ಒಳ್ಳೆ ಒಳ್ಳೆ ಕಡೆ ಕಳಿಸ್ರಿ, ಮೊಬೈಲನ್ನು ಕೊಡಬೇಡ್ರಿ, ಟಿವಿಯನ್ನು ನೋಡಿಸಬೇಡ್ರಿ. ಯಾಕೆ? ಮೊದಲು ನೀವು ನೋಡೋದು ಬೇಡ್ರಿ.
ಇಷ್ಟತನ ಹೇಳಿದ್ದೆಲ್ಲ ಚಲೋ ಇತ್ರಿ, ಇದೊಂದು ಭಾಳ ಸುಮಾರು ಆಯ್ತು ನೋಡ್ರಿ ಅಂತ. ಟಿವಿ ನೋಡೋದನ್ನು ಮೊದಲು ನೀವು ಬಿಡ್ರಿ. ಏನದ ಅದರಲ್ಲಿ ಹೇಳ್ರಿ? ಬರೇ ಕೊಲೆ ಮಾಡೋದು, ವೈರ ಮಾಡೋದು, ದ್ವೇಷ ಮಾಡೋದು, ಇನ್ನೊಬ್ಬರನ್ನು ಹೇಗೆ ಹಾಳು ಮಾಡಬೇಕನ್ನೋದು, ಇಂಥವನ್ನು ನೀವು ನೋಡಿ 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 ಮಕ್ಕಳು ಅದೇ ನೋಡ್ತವ, ಅವುಗಳ ತಲೆಯೊಳಗೂ ಅದೇ ತುಂಬ್ತದ. ಮೊಬೈಲನ್ನು ನೋಡ್ತೀರಿ, ಮೊಬೈಲ್ನಲ್ಲಿ ಏನಿರ್ತದ? ಬರೇ ಅದೇ, ಬರೇ ಅದೇ, ಬರೇ ಅದೇ. ಅದ್ರ ಬದಲು ಒಂದು ಪುಸ್ತಕ ತಗೊಂಡು ಓದ್ರಿ, ಅದರ ಬದಲು ಮಹಾಭಾರತ ಓದ್ರಿ, ಅದ್ರ ಬದಲು ರಾಮಾಯಣ ಓದ್ರಿ, ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿಯನ್ನು ಓದ್ರಿ. ನೀವು ಓದಿರ್ತದೆ ತಾನೇ ಅವ್ರಿಗೆ ಕಲ್ಸಕ್ಕೆ ಸಾಧ್ಯ. ಮೊದಲು ನೀವು ಓದ್ರಿ. ಇಂಥ ಒಂದು ವಿಜ್ಞಾಪನೆಯನ್ನು ನಿಮ್ಮ ಎಲ್ಲ ತಾಯಂದಿರ ಪಾದದಲ್ಲಿ ನಾನು ಮಾಡ್ತೇನೆ. ಈ ಗಣೇಶೋತ್ಸವ 40 ಅಲ್ಲ, ಇದು 100 ವರ್ಷ ದಾಟಲಿ. ಹೀಗೆ 100 ವರ್ಷ ನಾವೆಲ್ಲರೂ ಮಾಡೋಣ. ಹುಲಿಗಳನ್ನು, ಸಿಂಹಗಳನ್ನು ನಿರ್ಮಾಣ ಮಾಡೋಣ. ದೇಶದಲ್ಲಿ ಹಿಂದೂ ಸಂಸ್ಕೃತಿಯನ್ನ ಎತ್ತಿ ಹಿಡಿಯೋಣ. ಎಲ್ಲರೂ ಹೇಳ್ಕೋತಾರ, ಹಿಂದೂ ಧರ್ಮ ಅವನತಿಗೆ ಬರ್ತಾ ಇದೆ ಅಂತ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರ. ನೆನಪಿರಲಿ, ಹಿಂದೂ ಧರ್ಮಕ್ಕೆ ಎಂದಿಗೂ ಅವನತಿ ಇಲ್ಲ. ಅದು ಸಿಂಹ. ಸಿಂಹ ಮಲಗಿಕೊಂಡದಷ್ಟೇ. ಆ ಸಿಂಹಕ್ಕೆ ಎಚ್ಚರಿಸುವವರು ಬೇಕಾಗ್ಯಾರ, ಎಚ್ಚರಿಸೋಣ. ಅಂಥ ಕಾರ್ಯವನ್ನು ನಾವು ಮಾಡೋಣ. ಅದು ಮಾಡಿದಾಗ ಗಣೇಶ ನಕ್ಕೊಂತ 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 ಹೋಗ್ತಾನ, ಕುಣ್ಕೊಂತ ಕುಣ್ಕೊಂತ ಹೋಗ್ತಾನ. ಮತ್ತೆ ಅದೇ ಉತ್ಸಾಹದಿಂದ ಮುಂದಿನ ವರ್ಷ ಬರ್ತಾನ. ಆ ಉತ್ಸಾಹ ಗಣೇಶನಲ್ಲಿ ತುಂಬಿರಬೇಕು. ಆತನ ಕರುಣೆ ನಮ್ಮ ಮೇಲೆ ಸದಾ ಇರಬೇಕಾಗಿತ್ತು ಅಂತಂದ್ರೆ.